ವಾಗರ್ತ ವಿವ ಸಂಪ್ರೋಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಾ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಮಾತೆರ್ಲ ಮತ ಏರು ಸೊರಟೆ ಪಾತೆರಿಯರು ಜೋರುಡೆ ಮತ ಯಾನಂತೆ ಮೆಲ್ಲಡು ಪಾತೆರ್ಗ ಅಂದು ಬತ್ತುಂತೀನಿ. ದೇವಣ್ಣ ನನ್ನ ಗುಳಿಗನ ಮತ ಅಂತ ನಮ್ಮ ತೂವರ್ಲ ವೈದ. ಈ ಕೋರ್ಡಿನೇಟೆ ಪೋನಗ ಅಲ್ಪ ಏರ ಪಂಡೇರು ನಾರಾವಿಡು ಬ್ರಹ್ಮಕಲಶ ಗೆತ್ತ ಅಂಡಿರು ಪನಗ ನಾರಾವಿದ ಇಡೀ ಒಂಜಿ ಗ್ರಾಮದ ಒಂಜಿ ಉತ್ಸಾಹ ತೋಣುಂದಾಂಡ, ಹುಮ್ಮಸ್ಸು ತೋಣುಂದಾಂಡ, ಅಲ್ಪ ಮಲ್ದಿನ ಚಿನ್ನ ಬಂಟಿಂಗ್ಸ್, ಕಟೌಟು, ಬ್ಯಾನರ್ ಒಂದೇನು ಮಾತ ತೂದು ಹೆಚ್ಚಿನಗುಲು ಎನ್ನದಿನ ಒಂದೊಂಜಿ ಚಂಡಿಕಾ ಹೋಮ ಒಂದೊಂಜಿ ಬ್ರಹ್ಮಕಲಶನೇ ಸೂರ್ಯನಾರಾಯಣ ದೇವರಿಗೆ ಆ ಒಂದುಂಡ ಬನ್ಪುನವು ಮಸ್ತ್ ಜನಕ್ಕೆ ಮಂಡೆ ಪೋತು. ಎಂಗುಲು ಪದ್ಯೋಡು ಯಾಪಲ ಸಂಘದ ಪದ್ಯೋಡು ಬನ್ಪುನುಂಡು. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಧ್ಯೇಯ ಮಹಾ ಜಲದಿಯಡೆಗೆ ಸಲಿಲವಾಗಿ ಹರಿಯುವ. ದಯಗಿಂಡ ಯಜ್ಞ ಬಣ್ಣದಾಂಡ ಐಕೋ ಒಂಜಿ ಎಡ್ಡೆ ದ್ರವ್ಯನು ಪಾಡ್ದು ಐಟುದಾದಂಡ ಒಂಜಿ ಆ ಯಜ್ಞದ ಫಲಭಾಗನು ನಮ್ಮ ದೆತೊನ್ನೈಕ್ ಯಜ್ಞ ಅಂದು ಬನ್ಪ. ಇನಿ ಅಲ್ಪ ದೇವಿ ಚಂಡಿ ಸಪ್ತಶತಿನ ಪಾರಾಯಣ ಮಲ್ತದು ಅಲ್ಪ ಬೋಡು ಬೋಡಾಪನ ಶುಭ ವಸ್ತುಲೇನೆ ಸಮಿದೆಲೇನು ಮಾತ ಪಾಡ್ದು ಅರ್ಚಕಿರ್ನಗುಲು ಆ ಚಂಡಿಕಾ ಮಾತೇನು ಚಂಡಿಕಾ ಪರಮೇಶ್ವರಿನ ಒಲಿಸವನಂಚಿತ್ನ ಪ್ರಯತ್ನ ಮಲ್ತಿರಂದಾಂಡ ಕರಿನ ಐದು ತಿಂಗಳು ದಿಂಚಿ ಏಳು ಸಾವಿರ ಇಲ್ಲಗ ಪೋದು ಆ ಏಳು ಸಾವಿರ ಇಲ್ಲಗ ಕರಪತ್ರವನ್ನು ಕೊರದು ಆ ಇಲ್ಲದ ಎದುರುಡು ತುಳಸಿ ಕಟ್ಟದ ಎದುರುಡು ಪ್ರಾರ್ಥನೆ ಮಲ್ತದೆ. ಕರಿನ ಐದು ತಿಂಗಳು ದಿಂಚಿ ಐಟು ಬೆಗರನೆತ್ತೆರು ಒಂಜಿ ಮಲ್ತದೆ. ಪಗೆಲದ ಕಾಯ ಕಷ್ಟ ರಾತ್ರದ ಪರಿಣಾಮವನ್ನು ಬಿಡ್ದು ಸಾವಿರ ಸಾವಿರ ಜನಮಂದೆಲು ಬೆನ್ನೈತ ಪರಿಣಾಮ ಆಗಲ್ನ ಬೆಗರನೆತ್ತೆರು ಒಂಜಿ ಮಲ್ತದೆ. ಅವೇನು ಹವಿಸ್ಸದ ರೂಪಡು ತಾಯಿ ಭಾರತಿಗೆ ಅರ್ಪಣೆ ಮಲ್ತೆರು. ಇಡೀ ಹಿಂದೂ ಸಮಾಜನ ಒಟ್ಟು ಮಲ್ಪುನಂಚಿನ ಬಾರಿ ಮಲ್ಲ ಕೆಲಸ ಆತ. ಒಂದು ಒವೇ ಸಮಾಜೋತ್ಸವ ಹೊಡೆದು ಕಮ್ಮಿದ ಕೆಲಸ ಅತ್ತೊಂದು, ಒಂದು ಒವೇ ಸಮಾಜೋತ್ಸವ ಹೊಡೆದು ಎಲ್ಲೆ ಕೆಲಸ ಅತ್ತೊಂದು. ಇನಿ ಕೋಟೆಡಿ ಇಲ್ಲದ ತಂಬಿಲೊಗಲ ಜನಕುಲು ಸಮಯ ಕೊರಪುನ ಪರಿಸ್ಥಿತಿ ಇಜ್ಜೇರು ಕೋರಿ ಗುತ್ತದು ಇಲ್ಲಾಕೊನೋದು ಅಟಿಲ್ ಮಲ್ ತುನ್ಪುನ ಕಾಲೊಂದು. ದಯಗೆಂಡ ಕುಟುಂಬದ ಇಲ್ಲಡ್ಲ ಒಂಜಿ ಐನು ಪತ್ತು ನಿಮಿಷ ಉಂತಾರೆ ತಾಳ್ಮೆ ಇಜ್ಜಿ ಜನಕುಲೆ. ಅಂಚಿತನಲ್ಪ ಒಂಜಿ ಗ್ರಾಮದ ಒಂಜಿ ಯುವಕ ಮಂಡಲ ಮಲ್ಪುನಂಚಿತ್ನ ಒಂಜಿ ಚಂಡಿಕಾ ಹೋಮದ ಕಾರ್ಯಕ್ರಮಗೂ ಐನಾಜಿ ದಿನ ನಿದ್ರೆ ಬಿಡ್ದು ಜವನೆರ್ನ ತಂಡ ಕೆಲಸನು ಮಲ್ಪುಣಂದಾಂಡ ಅವು ತ್ಯಾಗ ಇಂಚಿನ ಪರಿಶ್ರಮ ಇಂಚಿನ ಪನ್ಪುನವೆನ್ನ ಮತ್ತು ಓಡು. ಅಂಚಿತನ ತ್ಯಾಗ ಪರಿಶ್ರಮಲೇನು ಒಬೇನಿಗಲಿಗೆ ನಗರದ ಬಾಗುಡು ತುವರ ಸಾಧ್ಯಜ್ಜಿ ಅವು ಸಾಧ್ಯತ್ನಂದಾಂಡ ಈ ನಾರಾವಿದಂಚಿತ್ನ ಒಂಜಿ ಗ್ರಾಮ ಭಾಗದ ಜನಕುಲೆಡ್ದು ಮಾತ್ರ ಸಾಧ್ಯ. ದಯಪಣ್ಣದಾಂಡ ನಿಷ್ಕಲ್ಮಶವಾಯಿನಂಚಿತ್ನ ನಿಸ್ವಾರ್ಥವಾಯಿನಂಚಿತ್ನ ಆ ಪರಿಶ್ರಮ ಅಚಲವಾಯಿನಂಚಿತ್ನ ಶ್ರದ್ಧೆ. ಎಂಗುಲು ಅನೇಕ ಸಂದರ್ಭ ಯಾನ್ ಪನ್ಪುನುಂಡು ಈ ಗ್ರಾಮೀಣ ಪ್ರದೇಶದ ಜನಕುಲೊಂಜಿ ಭಕ್ತಿ ಎಂಚಿನ ಒಂದು ಉದಯ ರವಿ ಅಣ್ಣನ ನೇತೃತ್ವಡು ಗುರುನಾರವಿ ಮುಗುಲು ಮತ ಸೇರೊಂದು ಅಲಿಮಾರದ ಗುಡ್ಡದ ಜೀರ್ಣೋದ್ಧಾರ ಜೊತೆ ಅಲಿಮಾರದ ಜೀರ್ಣೋದ್ಧಾರ ಪುನಂಚಿಂದ ಪೊಡ್ತುರು ಯಾನು ವೇದಿಕೆ ಉಂತೊಂದು ಪಾತೆರ್ನ ಗಮಂಡೆ.
ಅಲಿಮಾರಡಿ ಜೀರ್ಣೋದ್ಧಾರ ಒಂದುಂಡು. ಕೆಲವು ದಲಿತ ಮುಖಂಡರುಗಳು ಪಾತೆರ್ನ ಬಂಡೇರು ನಮ್ಮಡ ಜಾತಿ ಭೇದ ಉಂಡು, ತಾರತಮ್ಯಲುಲ್ಲ. ಯಾಮಂಡ ತಾರತಮ್ಯ ಮೇಲ್ ಜಾತಿಡು ಮಾತ್ರ ಇಪ್ಪುನತ್ತು ಪ್ರತಿ ಜಾತಿಗಳ ತಾರತಮ್ಯ ಉಂಡು. ಇನಿ ಮುಗೇರ್ಲ ಕಲತ ನೇಮ ಒಂದುಂಡು. ಇನಿ ದೋಲುಪಾಡಿನ ಕೊರಗೆರು ಒಲ್ಲಿருந்து ಕೆಂಡ್ಯಾನು. ಆ ಭಾಷಣದ ಪರಿಣಾಮವಾದ ದಾದಾಣಿಗೆ ನಂಡ ಮನದಾನಿ ಆ ಕೊರಗ ಸಮುದಾಯದ ಜನಕುಲೇನೆ ಅಂಗನಡು ಕನತು ದೋಲುಪಾಡಪಾವನ ಕೆಲಸನು ಮಲ್ದಿನ ಕೀರ್ತಿತ್ತಿನ ಆ ಅಲಿಮಾರುಗುಡ್ಡದ ಆಡಳಿತ ಮಂಡಳಿಗೆ ಸಂದನು. ಇಡೀ ತುಳುನಾಡಿಗೆ ಪ್ರೇರಣೆ. ಹಿಂದೂ ಸಮಾಜದ ಬದಲಾವಣೆ ಹೋಯೆ ಭಾಷಣಡು ಅತಂದಾಂಡ ಘೋಷಣೆ ಅಪುಜಿ ಅವು ಆವಡು ಇಟಿಗೆ ಏನಂದಾಂಡ ಆಚರಣೆ ನಡವಡು. ಅಂಚಿತನ ಆಚರಣೆ ಚಂಡಿಕಾ ಹೋಮದ ಒಂಜಿ ಪರಮ ಪವಿತ್ರವಾಯಿ ನಂಚಿತ ಕ್ಷಣ ಪೂರ್ಣಾಹುತಿ ಕೊರ್ನಗ ನಮ್ಮ ಒಂದೇನು ಮಹಾಚಂಡಿಕಾ ಹೋಮ ಅಂದು ಬಂಡ. ಆಂಡ ಯಾನು ಬನ್ಪೆ ಒಂದು ಮಹಾಚಂಡಿಕಾ ಹೋಮ ಅತ್ತು. ಚಂಡಿಕಾ ಹೋಮಡು ಕ್ರಮ ಎಂಚ ಕೇಂಡ ನೂದು ಸಲ ಚಂಡಿಕಾ ಚಂಡಿ ಸಪ್ತಶತಿನ ಪಾರಾಯಣ ಮಲ್ತದ ಐಟ ಹವಿಸ್ಸು ಕೊರಿಯರಂದಾಂಡ ಅವು ಶತಚಂಡಿಕಾ ಹೋಮ. ಸಾವಿರ ಸಲ ಸಪ್ತಶತಿನ ಪಾರಾಯಣ ಮಲ್ತದ ದೇವಿಗೆ ಹವಿಸ್ಸನ್ನು ಕೊರಿಯರಂದಾಂಡ ದಶಾಂಶಡು ಕೊರಿಯರಂದಾಂಡ ಅವು ಸಹಸ್ರ ಚಂಡಿಕಾ ಹೋಮ. ಆಂಡ ಇನಿ ನಾರಾವಿಡು ನಡತಿಂದ ಕೇಣಂದಾಂಡ ನಾಲು ಸಾವಿರ ಇಲ್ಲಡೆ ಸಪ್ತಶತಿತ ಆ ಸರ್ವಮಂಗಳ ಮಾಂಗಲ್ಯ ಪನ್ಪುನಚಿತ್ತ ಸ್ತೋತ್ರದ ಪಠನೆ ಅದನ್ನು ಮೂಲಾಯಿನಂಚಿತ್ ನಾವು ಚತುಸ್ಸಹಸ್ರ ಚಂಡಿಕಾ ಹೋಮ, ನಾಲ್ಕು ಸಾವಿರ ಚಂಡಿಕಾ ಹೋಮ ಮಲ್ದಿನ ಕೀರ್ತಿ ಉಂಡು ನಮಕ್. ಪ್ರತಿ ಇಲ್ಲಡು ಕುಂಕುಮನು ದೀದು ದೇವರನ ಚಿತ್ರದ ಎದುರು ದೀದು ಎಂಗಲ್ನ ಅಪ್ಪಾಡ್ಲು ಅಲ್ಪ ಪ್ರಾರ್ಥನೆ ಮಲ್ತದೆ ಆ ಕುಂಕುಮನ ಕನತದ ಒಪ್ಪಿಯಾದರೆ ಆ ಅಪ್ಪೆಗೆ ಅರ್ಪಣೆ ಮಲ್ದಿರಿ. ಅಂಚಿತನ ಒಂಜಿ ಬಾರಿ ಮಲ್ಲ ಕಾರ್ಯ ಈ ಮನ್ನಡಾಂಡೆ. ಯಾನು ಸೂರ್ಯನಾರಾಯಣ ದೇವರನ ಬಗ್ಗೆ ಪಾತೆರಡು ಯಾಕಡೆ ಬರ್ನಾಗ ಅಶೋಕಣ್ಣ ದಿಕ್ಕೇರು ನಮ್ಮನ ಏತು ತುಳುನಾಡದ ಸಿರಿ ಆಲಡಲ್ಲನ ಮಾತಾ ಕಡೆಟ ಸಿರಿಕುಮಾರರ್ನ ಆಲಡಗಡೆ ದರಿಪೊಡು ಅಣ್ಣ ನಾರಾಯಣ ದೇವರೇ ನಾರಾಯಣ ದೇವರೇ ಅಂದು ಅಲ್ಪ ಪನ್ಪುನವೇ ನಮಕೇನುವ ಕೇಣಂದಾಂಡ ಇಡೀ ತುಳುನಾಡದಾಗಲ್ನ ಆರಾಧನೆದ ದೇವರಿಯರು ಕೇಣಂದಾಂಡ ಸೂರ್ಯನಾರಾಯಣ ದೇವರು. ಎಂಗಲ್ನ ಇಲ್ಲದ ಬರಿಟಿ ಏರ ಒಂಜಿ ಸಮಾಜದ ಒಂಜಿ ಅಪ್ಪೆ ಅರೆಗೆ ಶಿಕ್ಷಣ ಇಜ್ಜಿ, ಅರೆಗೆ ಸಮಾಜದ ಬಗ್ಗೆ ಗೊತ್ತುಜ್ಜಿ, ಧಾರ್ಮಿಕ ವಿಚಾರಗಳು ಗೊತ್ತುಜ್ಜಿ. ಆಂಡ ದಿನಲ ಕಾಂಡಲಗದು ಆರ್ನ ದಿನಚರಿ ಎಂಚ ಆರಂಭ ಕೇಣಂದಾಂಡ ಒಂಜಿ ಕಡ್ಡೆಡು ನೀರು ಕನತೆರು, ತುಳಸಿಗೆ ಮೈತೆರು, ತುಳಸಿದ ಒಂಚೂರು ಮಣ್ಣನ್ನು ಆರ್ನ ಮುಂಡುಗುತಿ ಒಂಡೇರು, ಒಂಜಿ ಎಸಲ್ನ ತರಕದಿ ಒಂದು ನಾರಾಯಣ ದೇವರನ್ನು ಸ್ತುತಿ ಮಲ್ತೇರು. ಅರೆಗೆ ನಾರಾಯಣ ಬಣ್ಣದಾಂಡ ಸೂರ್ಯನಾರಾಯಣ ದೇವರ ಬಣ್ಣದಾಂಡ ಸೂರ್ಯ ಬಣ್ಣದಾಂಡ ಒವ್ವ ಒಂಜಿ ಹೀಲಿಯಂದ ಗೋಳತ್ತು ಅದನಾಂಡ ತೇಜೋಮಯ ಲೋಹಗೋಳ ಭಾಸ್ಕರ ಹೇ ದಿನಮಣಿ ಅವರೇ ಗೊತ್ತುಜ್ಜಿ, ಸಂಧ್ಯಾವಂದನ ದಾಯಿಗ ಮಲ್ಪೇರೇ ಗೊತ್ತುಜ್ಜಿ. ಆಂಡ ಪರಂಪರೆ ನಮ್ಮನ ಹಿರಿಯರ್ನಗುಲು ಸೂರ್ಯನ ಆರಾಧನೆ ಮಲ್ತೊಂದು ಬತ್ತೇರಿ. ಅಂಚಿತನ ಆ ಸೂರ್ಯನ ಹಿರಣ್ಯ ಗರ್ಭ ಅಂದು ವರ್ಣನೆ ಮಲ್ತೇರಿ. ಆ ಸೂರ್ಯನ ಸ್ವರೂಪಡು ತೂತ ಆರಾಧನೆ ಆರಂಭ ಆಡಿ ಇಡೀ ಜಗತ್ತು ಜೀವ ಜಗತ್ತಿಗೆ ಜೀವ ಚೈತನ್ಯನ ಕೊರಪುನ ಸೂರ್ಯ ಭಗವಂತೆ ಆ ಅಗ್ನಿಯಿಂದ ಆರಾಧನೆ ಮಲ್ತೇರಿ. ಇನಿ ಆ ಅಪ್ಪೆ ಚಂಡಿಕಾ ಪರಮೇಶ್ವರಿನ ಸಪ್ತಶತಿ ಸ್ತುತಿ ಮಲ್ಪನಗ ವನ್ಪುಣದಾದ ವಿದ್ಯುದ್ಧಾಮ ಸಮಪ್ರಭಾ ಮೃಗಪತಿ ಸ್ಕಂದಹಸ್ತಿದ ವಿದ್ಯುದ್ಧಾಮ ಸಮಪ್ರಭಾ ಐದು ಪಕ್ಕ ಬಂಡರಿ ತಾಮ್ ಅಗ್ನಿವರ್ಣಾಂಚ ತಪಸಾ ಜ್ವಲಂತಿ ತೂತಲಕದೋಜು ನಾಲು ಎಂದು ಬಂಡರಿ. ಒಂಜಿ ದೇವಿನ ಸ್ತುತಿ ಮಲ್ಪನಕ ಬಂಡರಿ ಸೂರ್ಯನ ಸ್ವರೂಪಡಲೆನು ತುಯ್ಯರ್ ಬಂಡರಿ ಬಾಲಾರ್ಕರ ವಿದ್ಯುತಮಿಂದು ಕಿರೀಟಾಂ ತುಂಗ ಕುಚಾಂ ನಯನತ್ರಯುಕ್ತಾಂ ಎಂದು ಬಂಡರಿ. ಅಂಚಾದು ತೂತ ಸ್ವರೂಪಡಾಲು ತೋಜುಲಪ್ಪೆ ಅಂದು. ಯಾಪ ಋಗ್ವೇದದ ಬಗ್ಗೆ ಸಹೋದರಿ ಹಾರಿಕಾ ಮಂಜುನಾಥ್ ಪಂಡ್ಯರೈತ ಹತ್ತನೇ ಮಂಡಲಡಿ ಸುರೂತ ಸಲ ಒಂಜಿ ಆ ಪರಬ್ರಹ್ಮ ತತ್ವನು ಅಪ್ಪನ ರೂಪಡು ತುಯ್ನೇರಿಗೆ ಎಣದಾಂಡ ಅವೇನು ವಾಗಾಂಬ್ರಣಿ ಸೂಕ್ತ ಅಂದು ಅನ್ಪೇರು ಅಂಬ್ರಣ ಋಷಿನ ಮಗಲು ಅಲ್ಪಾಡ್ದು ಈ ದೇವರನ ಅಪ್ಪನ ಸ್ವರೂಪದ ಆರಾಧನೆ ಮಲ್ಪುನ ಚಿತ್ತ ಪರಂಪರೆ ನಮ್ಮ ಬತ್ತನು. ಅಪ್ಪನ ಸ್ವರೂಪಡು ದಾಯಿತು ಏರು ನಮ್ಮ ಹಲ್ಲಿದ ಜನಕರು ಮೂಲಲ್ಲ ಅಪ್ಪನ ಮಮಕಾರದಾದ ಅಂದ್ ನಮಗೆ ಗೊತ್ತುಂಡು. ಓಲಾಂಡ ಒಂಜಿ ಎಡ್ಡೆ ಕಾರ್ಯಕ್ರಮ ಆಪುಂಡು ಎಡ್ಡೆ ಲೇಸು ಕಟ್ಟ ಒಂದು ಅಂಡ ಅವಳು ಇರಕ್ಕೆ ಪಾಡಿನಂಚಿನ ಬೇತಮಾದ ವಸ್ತುಗಳನ್ನು ತಿಂಡಲು ಅವಳು ಪಾಡಿನಂಚಿನ ಭಕ್ಷಗು ಕೈ ಕೊರ್ಪಲ ತಿಂದಾಂಡ ಒಂಜಿ ಟೂವಾಲು ಕೊಡ್ದ ಇಟ್ಟು ಕಟೊಂದು ಬೋದು ಜೋಕುಲೆ ಕೊರ್ಪುನಂಚಿನ ಪರಂಪರೆ ನಮ್ಮನ ಅಪ್ಪ ಆಡ್ಲೆ. ನಾನು ಆಲು ಬಂಜಿಗಿಚ್ಚಿಂದಾಂಡಲ ಜೋಕುಲೆ ಪಾಡದೆ ಮಗ ಎಂಕಿ ನೀ ಬಡ ವಿಜ್ಜಿ ಬಂದು ನೀರು ಪರ್ದು ಜಪ್ಪುನಂಚಿನ ಅಪ್ಪೆ ಆಡ್ಲು ಏತೋ ಜನ ಉಲ್ಲೇರಿ. ಆಗಲ್ಲ ಬೀಡಿದ ಸೂಪು ದಡಿಟ್ಟು ದೀನಂಚಿನ ಪತ್ತಿರುವ ರೂಪಾಯಿದ ನೋಟುಡು ಇಡೀ ವರ್ಷದ ಶಿಕ್ಷಣ ಮಲ್ದಿನಂಚಿನ ಯಥ ಜೋಕುಲು ಕಣನೆ ಪರ್ದು ಓಲ ರಸ್ತೆ ಬರಿದ ಬರಿಟ್ಟು ಬೂರಿ ಎಂದಾಂಡ ಆಯನ ಕರತ್ತದೆ ಆಯಗೊಂಜಿ ಪೊಡ್ತು ನುಪ್ಪು ಪಾಡ್ದೆ ಇಡೀ ಇಲ್ಲದ ಕೆಲಸನು ಮಲ್ತೊಂದು ಪೋಯಿನಂಚಿನ ಎತೋ ಅಪ್ಪಾಡ್ಲು ನಮ್ಮನ ಸಮಾಜಡುಲ್ಲೇರಿ. ಒಂಜಿ ನಾಯಿದ ಕುಕುರು ಒಂಜಿ ನಾಯಿ ಒಂಜಿ ಬೊಗ್ಗಿ ನಾಯಿ ನಮ್ಮನೆ ಇಲ್ಲಾಡ್ದಾಂಕದ ನಂಚಿತ್ನ ಒಂಜಿ ನಾಯಿ ಕಿಂಜಿದೀನಂಚಿತ್ನ ಪೊರ್ತು ನಿಮಿನಿ ಆಯ್ತ ಕೈತಲ ಬಾಯರ್ದಾಂಡ ನಿಗಲ ನಾಲಿಗೆ ಬಾಯಿ ಗುರು ದಾಯಕೆಂಡ ಆ ಕಿಂಜಿದ ಬಗ್ಗೆ ಆತ ಪ್ರೀತಿ ಐಕ್ ಏರ್ನೊಟ್ಟುಗಳ it compromise no compromise ಅಂಚಾದು ಜೋಕುಲೆನು ಅಪ್ಪೆ ಎಂಚ ತೂಪಲು ಬನ್ಪುನವೆ ನಮ್ಮನ ಹಿರಿಯರ್ನಗುಲು ತೀಯರ್ ಅಂಚಾದು ದೇವತಾ ಶಕ್ತಿಲನು ಅಪ್ಪನ ರೂಪಡು ಆರಾಧನೆ ಮಲ್ಪುನಂಚಿತ್ನ ಮಾತೃ ಆರಾಧನಾ ಪರಂಪರೆ ನಮ್ಮಡ ಪುಟ್ಟುನು. ಆ ಅಪ್ಪೆನು ಅನೇಕ ರೀತಿಯಲ್ಲಿ ವರ್ಣನೆ ಮಲ್ತೆರೆ. ಆ ಅಪ್ಪೆನು ಶಕ್ತಿದ ರೂಪಡು ಏರಿ ಅವೇನು ಬನ್ಪೇರೆ ಆ ಅಪ್ಪೆ ನಮಕ್ ಪೂತ ಬಿತ್ತಿಲಂದಲಂದು ಆಂಡ ಆಲ್ ಲಕದುಂತಿಯಲುಂದಾಂಡ ಅವೇ ಪೂತ ಬಿತ್ತಿಲಿಡು ತೂತಲಕ ಅರ್ಲುಂತೋಲು ಬಂಡೆರಿ. ಅಂಚಾದ ಬಂಡೆರಿ ಶಂಖಂ ಚಕ್ರಂ ಗದಂ ಶಕ್ತಿಂ ಹಲಂ ಚ ಮುಸಲಾಯುಧಂ ಕೇಟಕಂ ತೋಮರಂ ಚೈವ ಪರಶುಂ ಪಾಶಮೇವ ಚ ಕುಂಥಾಯುಧಂ ತ್ರಿಶೂಲಂ ಚ ಸಾರಂಗಮಾಯುಧಂ ಉತ್ತಮಂ ದೈತ್ಯಾನಾಂ ದೇಹನಾಶಾಯ ಭಕ್ತಾನಾಂ ಅಭಯಾಯ ಚ. ದೈತ್ಯರನ ನಾಶಗೂ ಬೋಡಾದೆ ಭಕ್ತರನ ರಕ್ಷಣೆಗೆ ಬೋಡಾದೆ ಆ ಅಪ್ಪೆನ ಸ್ತುತಿ ಮಲ್ತೆರಿ. ಸಾವಿರದ ವರ್ಮನುತ್ತ ಅಜ್ಪತ್ತೈನಡಿ ಪಾಕಿಸ್ತಾನದಗಲು ರಾಜಸ್ಥಾನದ ಮಿತ್ತು ದಾಳಿ ಮಲ್ತೇರಿ. ಅಂಬಾಲ ಪೋರ್ಟದ ಮಿತ್ತು ದಾಳಿ ಆಂಡು ಮಸ್ತ್ ಕಡೆಗೆ ದಾಳಿ ಆಂಡು ಆ ಮರುಭೂಮಿದ ಮಧ್ಯೋಡು ನಮ್ಮನ ಸೈನಿಕರನಗುಲು ಕಾವಲು ಕಾತೊಂದಿತ್ತೇರಿ. ಅಗಲಿಗೆ ಮಿತ್ತಿಡ್ದು ವಿಮಾನೋಡು ಬತ್ತದು ಬಾಂಬು ಬೂರೊಂದುಂಡು. ರಕ್ಷಣೆಗೆ ಒಡೆಪೋಡು ಮನ್ನಗ ಓಲ್ಲ ಜಾಗದೋಜ್ಜ ಅಲ್ಪಂಜಿ ಬರೀಟಂಜಿ ಎಲ್ಲಿಯ ಗುಡಿ ಇತ್ತು ದೇವಿನ ಅವಿನ ತಾನೋಟು ಮಾತಾ ಮಂದಿರಂದು ಬನ್ಪೇರು. ಆ ಗುಡಿತ ಬರಿಗೆ ಬದುಂತೀರಿ. ನಿಗಳಿಗೆ ಆಶ್ಚರ್ಯ ಅವು ಮೂಜಿ ಸಾವಿರ ಬಾಂಬ್ ಪಾಂಡು ಪಾಕಿಸ್ತಾನ ಮೂಜಿ ಸಾವಿರ ಬಾಂಬ್ ಐಡು ಮುನ್ನೂತ್ತ ಮುನ್ನೂತ್ತ ಐವ ಬಾಂಬು ಒಡೆ ಬೂಡ್ದನು ಕೇಳಿದಂಡ ಆ ದೇವಸ್ಥಾನದ ಆವರಣಗೂ ಬೂಡ್ದನು ಒಂಜೇ ಒಂಜಿ ಬಾಂಬುಲ ಉಪ್ಪುಡದಜಿ ಇನಿಕ್ಕಲ ತಾನೋಟು ಮಾತಾ ಮಂದಿರಗ ಪೋಯರ್ನಾಂಡ ಆ ಮಾತ ಬಾಂಬುಲೆನ್ನು ಪ್ರದರ್ಶನ ದೀತೇರಿ. ಅವು ಅಪ್ಪ ದುರ್ಗಾ ಪರಮೇಶ್ವರನ ತಾಕತ್ತು. ಅಂಚಾದ ಈ ಸಮಾಜಗೂ ಏರ ಪೊಲೀಸ್ ತಗಲಿಡಿದ ರಕ್ಷಣೆ ಒಂದುಂಡು, ಮಿಲಿಟರಿ ತಗಲಿಡಿದ ರಕ್ಷಣೆ ಒಂದುಂಡು, ರಾಜಕೀಯ ವ್ಯಕ್ತಿ ಹಿಡಿದ ರಕ್ಷಣೆ ಪಣಂದಾಂಡ ಅವು ತಪ್ಪು. ಈ ಸಮಾಜಕ್ಕೆ ರಕ್ಷಣೆ ಏರಿಕೆ ಅಂಡ ನಮ್ಮ ಆರಾಧನೆ ಮಲ್ಪುನಂಚಿತ್ನ ಆ ಸತ್ಯಲು, ನಮ್ಮ ಆರಾಧನೆ ಮಲ್ಪುನಂಚಿತ್ನ ದೈವ ದೇವರ್ನಗಲು. ಇನ್ನು ಈತ ಮಲ್ಲ ಸಬೆಟ್ಟು ವಾ ಭದ್ರತೆ ಉಂಡು. ಏರಾಂಡಲ ಶತ್ರುಲು ಮನಸ್ಸು ಮಲ್ತಿರಂದಾಣ ಮೂಲೊಂಜಿ ಮಲ್ಲ ಬಾಂಬು ಸ್ಫೋಟ ಮಲ್ಪೊಲಿ ಆಂಡ ಅಂಚಿತನ ಕೆಲಸ ಈ ಭಾರತಡು ಯಾಪೋಗಲ ನಡೆದಜಿದಾಯಕ ಅಂಡ ನಮ್ಮನ್ನು ಒಬ್ಬ ಒಂಜಿ ಅಗೋಚರವಾಯಿನ ಶಕ್ತಿ ನಮ್ಮನ್ನು ಕಾತೊಂದುಂಡು. ಆ ಪ್ರಯತ್ನಗೂ ಅಂಚಿತನ ಒಂಜಿ ಆರಾಧನಾ ಪರಂಪರೆಗೆ ನಮ್ಮ ಮಾತ ನಮ್ಮನ ಕಿರಿಬಾರಿ ನಮ್ಮನ ಕಿರಿಯ ಜೋಕಲಿನ ಸೇರ್ಪವನಂಚಿತನ ಒಂಜಿ ಅನಿವಾರ್ಯತೆ ಉಂಡು. ಇನಿ ಅಲ್ಪ ಮತ್ತ ಕಂಬೋಡು ಮಾತ ಕೆಲವು ಸ್ವಾಮಿಲ್ ನಗಲ ಮತ್ತ ಪೊಟತಿಯ ಮಸ್ತ್ ಜನ ನಮ್ಮನ ಸಮಾಜದ ಗಣ್ಯರ್ನಗಲು ಐಟ್ ಬಹುಶಃ ಅನೆಗೊಂದಿದ ಸ್ವಾಮಿಲು ಬೈದೇರಿ. ನಮ್ಮನ ಅನೇಕ ಸ್ವಾಮಿಲ್ನ ಆಗಲೇ ಒಂಜಿ ಬಾರಿ ಮಲ್ಲ ಜವಾಬ್ದಾರಿ ಉಂಟು. ಸಮಾಜನು ಏಕ ಏಕ ಒಂಜಿ ಏಕಛತ್ರಾಧಿಪತ್ಯಡು ಕನತದೆ ಸಮಾಜ ಒಂಜಿ ಧಾರ್ಮಿಕ ಶಿಕ್ಷಣನು ಕೊರದು ಸಮಾಜನು ಒವೇ ರೀತಿ ದಂಚಿತ್ನ ಭೇದ ಭಾವನ ಮಲ್ಪಂದೆ ಸಮಾಜನೊಂಜಿ ಪೊರ್ಲುಡನಪ್ಪ ಒಂದು ಒಬ್ಬನಂಚಿತ್ನ ಮಾಮಲ್ಲ ಜವಾಬ್ದಾರಿ ಏರೆ ಕೇಂದ್ರ ನಮನ ಮಠಾಧೀಶರ ನಗಲೆಗೆ ನಮನ ಪೂಜ್ಯ ಸಂತೆರ್ ನಗಲೆಗುಂಡು. ವರ ಸಂತ ಏಕನಾಥರು ಗುಡಿಟ್ಟು ಕುಲೊಂದಿತ್ತರಿಗೆ ದೇವಸ್ಥಾನದ ಬಿದಾಡಿ ಸಂತ ಏಕನಾಥರು ಏಳವರಿ ನಮಲಕ್ಕಂದ್ರೆ ಹುಡುಗಿ ಬತ್ತೆಗೆ ಬತ್ತದ ಕೇಂಡೆಗೆ ಸಂತ ಏಕನಾಥೆರಡು ಕೇಂಡೆಗೆ ಎರಡು ಒಂಜಿ ಪ್ರಶ್ನೆಗೆ ಅನ್ನತ್ತನು ದಾದ ಮಾರ ದಾಲಜ್ಜಿ ಇರು ತೂವರ ಮತ ಪಿದಾಡು ಬಾರಿ ಪೊರ್ಲುಲ್ಲರು ಬಾರಿ ಪವಿತ್ರವಾದ ತೋಜುವಾರು ಎಡ್ಡೆ ನಾಮ ಪಾಡೊಂದರು ಎಡ್ಡೆ ಕಾವಿ ಕುಂಟು ಮತ ಪಾಡೊಂದರು ಕಂಟೆಲಡು ಮತ ಜಪಸರ ಮತ ಬಾರಿ ತೋಜೊಂದುಂಡು. ಈರ್ ಬಾರಿ ಪಿದಾಡು ತೂನಗ ಬಾರಿ ಪವಿತ್ರತೆ ತೋಜುಂಡು ಈರು ಕೊಂಚ ಕೈ ಮುಗಿಗ ಅಂದ ಆಪುಂಡು ಆಂಡ ಉಲೈಡ್ಲ ಈರ್ನ ಈತೆ ಉಂಡ ಇರು ಉಲೈಡ್ಲ ಈತೆ ಸರಿ ಉಲ್ಲಾರ ಇರು ಇರಗೆ ಏರ್ಲಂಜ ಎಡ್ಡೆ ಪೊಣ್ಣು ಪೊಡಿಂಜೋನಗಲು ಮತ ದೇವಸ್ಥಾನ ಬರ್ನಾಗ ಈರ್ನ ಮನಸ್ಸಿಡ್ದಾಲ ಕೆಟ್ಟ ಆಲೋಚನೆలు ಬರ್ಪು ಜನ ಏರ ದುಡ್ಡುದಾಗಲು ಬರ್ನಾಗ ಇರಗದಾಲ ಬೊಚ್ಚ ಒಂದು ಯೋಚನೆలు ಬರ್ಪು ಜನ ಪಂದು ಕೇಂಟೆಗೆ ಜವನೆ ಏಕನಾಥರಿಗೆ ಅನಿಸಣ್ಣ ಒಮ್ಮೆ ಕೊಂಜಿ ಉತ್ತರ ಕೊರಡು ಒಂದು ಆರು ಬಂಡರಿಗೆ ನಿನ್ನ ಪ್ರಶ್ನೆಗೆ ನಾನು ಉತ್ತರ ಕೊರ್ಪೆ ಆಂಡ ಐಡ್ದು ಮೆಂಗೊಂಜಿ ನಿಕ್ಕು ದಾದನ ಒಂಜಿ ಪನೊಡೊಂದು ದೇವರನ ಪ್ರೇರಣೆ ಆವೊಂದುಂಡು ಅವೇನು ಪಂದು ಬೊಕ್ಕ ನಿನ್ನ ಪ್ರಶ್ನೆಗೆ ಉತ್ತರ ಕೊರ್ಪೆ ಅಂಡರಿಗೆ. ಐಕ್ ಆ ಹುಡುಗಿ ಬಂಡೆಗೆ ದಾದ ದೇವರನ ಪ್ರೇರಣೆ ಒಂದೊಂದು ಪನ್ಲೆ ಬಂಡೆಗೆ ಐಕ್ ಬಂಡೆಗೆ ಒಂದು ಇನಿ ಬುಧವಾರತ್ತ ಬರ್ಪಿನ ಬುಧವಾರಗೆ ಸೈ ಪಂಡರಿಗೆ ಬರ್ಪಿನ ಬುಧವಾರ ಸೈಪ ಒಂದೇ ವಾರ ನಿಕ್ಕ ಆಯ್ಸ ಆ ಬೊಕ್ಕ ಎಕಡಿನ ಪ್ರಶ್ನೆಗೆ ಎಂಡ ಗೆಂಡರಿಗೆ. ಒಂಬೆ ಹುಡುಗಿ ಕುಲ್ದಿನೌಲೆ ಸಾಧಾರಣ ಮರಕಟ್ಟಿ ಗೋಡೆ ಕೈ ಕೊರೊಂದು ಲಕ್ಕಿಗೆ ಮೆಲ್ಲ ನಡಪರ ಒಂದಿಜ್ಜಿ ಮೆಲ್ಲ ಪತ್ತೊಂದು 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 ಅಕರೆ ಬೈಗೆ ಪೋಯಿನ ಇಲ್ಲ ಪೋದು ಇಲ್ಲ ಪೋಯಿನೇ ಅಲ್ಪ ಜತ್ತೆ ಜತ್ತಿನೇ ಬೊಕ್ಕ ಬರ್ಪಿನ ಬುಧಾರ ಗಾನಗ ಮತ್ತ ಊರ್ದಾಗಲು ಮತ್ತ ಸೇರಿಯರ್ ಮತ್ತ ಗುಸು ಗುಸು ಸುದ್ದಿ ಆತನು ಏಕನಾಥೇರ್ ಬಂತೀರು ಒಂಜೇ ವಾರ ಎಲ್ಲ ಬರ್ಪಿಸು ಅಂಚಿಡು ಕಾಟ ಗುರ್ರೆ ತಯಾರ ಒಂದು ಮತ್ತೆ ಜನ ಸೇರ್ದೇರಿ ಮತ್ತೆ ಬುಲ್ತಂದುಳ್ಳರಿಗೆ. ಬರ್ಪಿನ ಬುಧವಾರ ಏಕನಾಥೆರ ಆಯನ ಇಲ್ಲಾಗ ಬೋಯರಿಗೆ ಜೌದಿನ ಅವಲುಲ್ಲೆ ಬಂಜಿಗೆ ನುಪ್ಪು ದಿನಂದೆ ಒಂಜಿ ವಾರ ಆಡ ಬತ್ತು ಕೇಂಡರಿಗೆ ಅಂದ ಮಾರಾಯ ಕರಿನ ಒಂಜಿ ವಾರದಿಂಚಿ ನಿಕ್ಕದಾಲ ಮನಸ್ಸಿನ ಕೆಟ್ಟ ಆಲೋಚನೆಲು ದಾಲ ಬತ್ತಾನ ಆಗೆಂಡರಿಗೆ. ನಿನ್ನ ಮನಸ್ಸಿಡದಾಲ ಕೆಟ್ಟ ಆಲೋಚನೆ ಬೈದನ, ದುಡ್ಡು ಮಲ್ಪಡು ಆಸ್ತಿ ಮಲ್ಪಡು ಒಂದು ದಾಲ ಆಲೋಚನೆ ನಿನ್ನ ಮನಸ್ಸು ಬೈದನ. ಆಯ್ ಬಂಡೆಗೆ ದಾಲ ಇಜ್ಜಿ ಬೈದು ದಾಲ ಬೈದು ಜಿಂಡೆಗೆ ನಮಾರಯ ನಿಕ್ ಖಾಲಿ ಸಾವುದ ಪುದರ್ಬನಿ ಕೂಡಲೇ ಈತ ಬೋಡಿಗೆಂಡು ಎಂಕುಲು ಎಂಕುಲ್ನ ಜೀವನಗು ಎಂಕುಲು ಬೊಜ್ಜ ಮಲ್ತು ಉಂದುದು ಎಂಕುಲು ಎಂಕುಲು ವಿರಜಾ ಹೋಮ ಮಲ್ತದ ಎಂಕುಲು ಸನ್ಯಾಸಿ ಆದಿನಗುಲು ಅಂಚಾತಿ ಎಂಕುಲಿಗೆ ಕಾಮ ಕ್ರೋಧ ಭಯ ಒಂದು ಓಲೈಜ್ಜಿ ಎಂಕುಲು ಸಾವನು ದಾಟದು ಭಗವಂತನ ಕಡೆಗೆ ಪೋಡು ಒಂದು ಪಿದಡ್ನಗುಲು ನಿಕ್ಕು ಖಾಲಿ ಒಂದೇನು ಪನರ ಬೋಡಾದ ಈ ಮನಸ್ಸಿಗೆ ನಿಕ್ಕೊಂದು ಮುಟ್ಟಾರ ಬೋಡಾದ ಯಾನೊಂಜಿ ಸುಳ್ಳು ಬಂಡ ನಿಕ್ಕು ಲಗದುಂತು ನಿಕ್ಕು ದಾಲಾಪು ಜಿಂಡರಿಗೆ. ಆಂಡ ಈ ಸಂತ ಏಕನಾಥರ್ನಂಚಿನ ಮನಸ್ಥಿತಿದ ಮಠಾಧೀಶರ್ನಗುಲು ಸ್ವಾಮಿನಗುಲು ಸಂತೇರ್ನಗುಲು ಇನಿತ ಸಮಾಜಡು ಏತುಲ್ಲೇರು ಯಾನಕೇನೋಡು ದಾಯಗೇಣದಂಡ ಇನಿ ಬಾರಿ ಮಲ್ಲ ಒಂಜಿ ಸಮಸ್ಯೆ ದಾಯಗೇಣದಂಡ ನಮನ ಈ ಸಮಾಜನು ದುಂಬು ಕೊನಪುನಂಚಿನ ಮಾಮಲ್ಲ ಜವಾಬ್ದಾರಿ ನಮನ ಆ ಮಠಾಧೀಶರ್ನಗಲಿಗೆ ಆ ಸಾಧು ಸಂತ ಸಮಾಜಗುಂಡು. ಯಾಕಡೆ ಶಶಿಣ್ಣೆ ಬಾರಿ ಪೊರ್ಲುಡು ಬಂಡೇರು ದಾದ ಕೇಣದಂಡ ಹಾರಿಕಾ ಮಂಜುನಾಥನಂಚಿತ್ತ ಒಂಜಿ ನೂದು ಜೋಕುಲು ನಮನ ಪ್ರತಿ ಗ್ರಾಮಡು ದೇವಸ್ಥಾನಡು ವಾರಗೊಂಜಾಂಡಲ ಒಂಜಿ ಗಂಟೆದ ಕಾಲ ನಮ್ಮನ ಜೋಕುಲಿಗೆ ಪಾಠ ಮಲ್ಪುನಂಚಿನ ಸ್ಥಿತಿ ಬರಡು. ಅದಗ ನಮನ ಸಮಾಜ ಲಗದುಂತುನು ವಾರಗು ಒಂಜಿ ದಿನ ಅಂಡಲ ಅಂಚಿತ್ತನ ಒಂಜಿ ಪೊಣ್ಣು ಮಗಲ್ ಬತ್ತದು ನಮನ ದೇವಸ್ಥಾನದ ಜಗಲಿಡು ಧರ್ಮ ಶಿಕ್ಷಣ ಕೊರ್ಪುನಂಚಿನ ವ್ಯವಸ್ಥೆ ಅವಡು ಒಂದು ಅವು ಆಯ್ಜಿಂದಾಂಡ ಈ ಸಮಾಜ ಲಕ್ಕದಂತವರು ಸಾಧ್ಯ ಅಜ್ಜಿ. ನಮ್ಮ ರಾಜಕಾರಣದ ಮಿತ್ತು ಜಾಸ್ತಿ ಇನಿ ಅವಲಂಬಿತ ಆತ ಕಿಶೋರಣ್ಣ ಉಲ್ಲೇರಾರು ಬೇಜಾರು ಮಲ್ತೊಂಡ್ರೆ ಬಲ್ಲಿ ಆರ್ ಬಾಬಾ ಆರೆಂಗ್ ಮಲ್ಪಡಾಯಿನ ಮಸ್ತ್ ಬೇಲೆಲ್ಲ ಲಾಂಡ ಬನ್ಪೇರಿ ಇನ್ನು ಮೂಜರ ಗಂಟೆ ಆಪುಂಡು ಕಾರ್ಯಕ್ರಮ ಮುಗಿತಿಲ್ಲ ಬೋನಗ. ಇನಿ ಪ್ರತಿ ಒಂಜಿ ರಾಜಕಾರಣಿ ಪರಿಸ್ಥಿತಿ ಇಂಚನೆ ದಾಯಕೆಂಡ ಈ ಸಮಾಜಕ್ಕೊಂಜಿ ಶೌಚಾಲಯ ಉದ್ಘಾಟನೆ ಮಲ್ಪೊಡ್ಡಲ ಒರಿ ಪೊಲಿಟಿಷಿಯನ್ ಬೋರ್ಡು, ದೇವಸ್ಥಾನದ ಬ್ರಹ್ಮಕಲಶಗಳ ಪೊಲಿಟಿಷಿಯನ್ ಬೋರ್ಡು, ಶಾಲೆಗಳ ಪೊಲಿಟಿಷಿಯನ್ ಬೋರ್ಡು, ಪ್ರತಿ ಒಂಜಿಗಳ ರಾಜಕಾರಣಿಗಳು ಬರೋಡು ನಮ್ಮ ಅಪೇಕ್ಷೆ ಮಲ್ಪುವ. ದಾಯಕೆಂಡ ಇಡೀ ಸಮಾಜನು ರಾಜಕಾರಣಿಲೇ ಬದಲು ಮಲ್ಪೇರು ಬನ್ಪು ನಚ್ಚಿದ ಭ್ರಮೆಟಿ ಸಮಾಜ ಬದುಕೊಂದುಂಡು. ಸಮಾಜದ ಬದ ಬದಲಾವಣೆ ರಾಜಕಾರಣ ರತ್ತು ಸಮಾಜದ ಬದಕ ಬದಲಾವಣೆ ಆಪುನು ಹಿಂದೂ ಸಂಘಟನೆ. ಆ ಹಿಂದೂ ಸಂಘಟನೆ ಸುರುಕು ಮಲ್ತಂದಾಂಡ ನಮ್ಮ ಸಮಾಜ ಆಟೋಮೆಟಿಕ್ ಆದ ಬದಲಾವಣೆ ಆಪುನು. ಛತ್ರಪತಿ ಶಿವಾಜಿ ಮಹಾರಾಜರ ಕೇಂದ್ರಗೆ ಈ ರಾಜ್ಯನು ಕಡಿದ ನೀರು ದಾಯಗನಕ್ಕೆ ಶಿವರಾಜ್ಯ ಅಂದ ಪುದರದೀತ ಜರೆ ಸ್ವರಾಜ್ಯ ಬಂದ ಪುದರ ದಾಯಕ ದೀತರಿಗೆ ಎನ್ನ ಗಾರ್ವನ್ ಪೆರಿಗೆ ಈ ರಾಜ್ಯದ ಪ್ರತಿ ವರಿಯಾಗಲ ಅನಿಸವಡು ಎನ್ನ ರಾಜ್ಯ ಅಂದು ಎನ್ನ ವರಿಯನ ಜವಾಬ್ದಾರಿ ಅತ್ತು ಎಲ್ಲ ಯಾನ ಸಾಹಿತಿ ಒಕ್ಕಲ ಈ ರಾಜ್ಯ ಒರಿಯೊಡುಂದಾಂಡ ಈ ರಾಜ್ಯದ ಪ್ರತಿ ವರಿ ಪ್ರಜಲ ಪ್ರಜಲ ಹಿಂದೂ ಸಮಾಜಕ್ಕೂ ಬೋಡಾದ ಬೇಲೆ ಮಲ್ಪೊಡುಂದಾಂಡ ಆ ಪ್ರತಿ ವರಿಯಾಗಲ ಏನ ಕರ್ತವ್ಯದಾದ ಅಂದು ಗೊತ್ತು ಬೋಡು ಐಕು ಬೋಡಾದ ನಿಕ್ಕ ಸ್ವರಾಜ್ಯ ಅಂದು ಪುದರ್ದೀತೆ ಅಂದು ಬಂಡಿರಿಗೆ. ಅರನೆ ಪಟ್ಟಾಭಿಷೇಕ ಮಲ್ಪುನಗ ಮುಪ್ಪತ್ತೆರಡು ಮಣಬಾರದ ಚಿನ್ನದ ಸಿಂಹಾಸನಡು ಕುಲದ ಬನ್ಪೆರಿಗಾರೆ ಒಂದು ಮುಪ್ಪತ್ತೆರಡು ಸಾವಿರ ಮಾವಳ ಪೋರರ್ನಗಲ ಪ್ರತೀಕವಾದ ಒಂದೇನು ಕಡ್ದಿನಿ ತಾಯಿ ಕೇಳನ ವರಿ ಸಿಂಹ ವರಿ ಶಿವಾಜಿನಿ ಸಿಂಹಾರೋಹಣ ಮಲ್ತು ನಿಪ್ಪುನತ್ತು ಇಡೀ ರಾಜ್ಯದ ಪ್ರಜೆಗಳ ಸಿಂಹಾರೋಹಣ ಒಂದುಂಡು. ಅಂಚಿತನ ಒಂಜಿ ಮನೋಭಾವನ ಮಾಡ ಬರೋಡುಂದಾಂಡ ಅಂಚಿತನ ಒಂಜಿ ಪ್ರಜಾಪ್ರಭುತ್ವದ ಆ ಭಾವನೆಯನ್ನು ನಮ್ಮ ಒರಿಯೊಡುಂದಾಂಡ ಇನಿ ನಮ್ಮ ಒಂದೇನ ಮಲ್ಪೊಡು. ಇನಿ ಬರ್ನಗೆ ಕಡೊಂಜಿ ಸುದ್ದಿಗೇಂಡ ನಮನ ಉಡುಪಿ ಜಿಲ್ಲೆದ ಒಬ್ಬ ಒಂಜಿ ಪೊಣ್ಣು ಮಗಲ್ನ ಬಗ್ಗೆ ಒಂಜಿ ಆತ ಅಶ್ಲೀಲವಾಯಿನಂಚಿತ್ನ ಸಂದೇಶಲು ಚಿತ್ರಗಳು ಮಾತ ವಾಟ್ಸಪ್ ಮಾತ ಬರೊಂದುಲ್ಲ. ವಿಚಾರದಾದ ಕೇಳಿದ ನಮ್ಮನ ಪೊಣ್ಣು ಪೊಣ್ಣು ಮತ ಪೊಣ್ಣು ಪೊಣ್ಣು ವಾ ದಿಕ್ಕದ ಕಡೆಗೆ ಪೋಂದುಲ್ಲೇರು ಮನ್ಪುನಂಚಿತ್ನ ಒಂಜಿ ಬಾರಿ ಬೇಜಾರದ ಸಂಗತಿ, ಬಾರಿ ಬೇಜಾರ. ಸಂಸ್ಕಾರದ ಕೊರತನ, ಅಪ್ಪೆಮ್ಮನ ಬೇಜವಾಬ್ದಾರಿಯ ಒವ್ವೊಂದು ಗೊತ್ತುಜ್ಜಿ. ಇನಿ ಒಂದು ಸಂಗತಿ ಎತೋ ಕಡೆಟ್ ಸುಸೈಡ್ ಲಾಪ ನಮಕ್ ದಾದ ಕಾರಣ ಅಂದು ಗೊತ್ತಿಪ್ಪುಜಿ. ಮಾನಸಿಕ ಖಿನ್ನತೆ, ಜೀವನದಲ್ಲಿ ಜಿಗುಪ್ಸೆ, ಆತ್ಮಹತ್ಯೆ. ಆಂಡ ಪಿರಾವುಡು ಪೋದು ತುಣುಂದಾಂಡ ಐತ ಗುಟ್ಟುಲು ಬೇತೆಪ್ಪು. ಏರ ಒಂಜಿ ಪರಿಚಯ ಆಪುಣು, ದಾದನ ಒಂಜಿ ಆತ ಫ್ರೆಂಡ್ಶಿಪ್ ಆಪುಣು, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪರಿಚಯ ಅಗಲ್ನ ಆ ಪ್ರಾಯ ಸಹಜವಾಯಿನಂಚಿತ್ನ ತಪ್ಪುಡು ಒಂಜಾತ ಸಂದೇಶలు ನಾಯಕ ಕಡಬಡ್ಪೇರು. ಆಯೆ ಅವೇನ ಪತ್ತೊಂದು ಅಲ್ಲೇನು ಬ್ಲಾಕ್ ಮೇಲ್ ಮಲ್ಪೆ ಕಡೆ ಕೈಡ್ದು ಪಿದಾಯ್ ಬರ್ರ ಒಂದ ಎತೋ ಜನ ಜೀವನನೇ ಕಳೆವನ್ನುಂಡು, ಎತೋ ಜನ ಧರ್ಮ ಪರಿವರ್ತನೆ ಮಲ್ತೊಂದು ಇನಿ ನಮ್ಮ ಸಮಾಜದ ದೂರ ಒಂದುಲ್ಲೇರಿ. ಇನಿ ಬೆಂಗಳೂರು ರಡ್ಡು ಮೂಜಿ ಪುಸ್ತಕ ಬಿಡುಗಡೆ, ಆರ್ಷ ವಿದ್ಯಾ ಕೇಂದ್ರದಾಗಲು ಮೂಜಿ ಪುಸ್ತಕ ಬಿಡುಗಡೆ ಮಲ್ತದ ಬಂಡೇರಿ. ಇನಿ ನಮನ ಅನೇಕ ಪೊಣ್ಣುಲು ಮುಪ್ಪ ಸಾವಿರ ಪೊಣ್ಣುಲೆ ಎಂಕುಲು ಮಾತೃ ಧರ್ಮಗು ಹಿಂದೂ ಧರ್ಮಗು ಪಿರಕನದ ಆ ಪ್ರತಿ ಒಂಜಿ ಪೊಣ್ಣಡ ಕೇನ್ಯದಾಗ ಎಂಕ್ಲೆ ಗೊತ್ತಾಯಿನ ಕೇಣದಾಂಡ ಒಂಜಿ ಅಪ್ಪೆಮ್ಮಡ ಪ್ರೀತಿ ತಿಕ್ಕೊಂದಿಜ್ಜಿ, ರಡ್ಡನೆ ನಮನ ಇಲ್ಲಡೆ ಸಂಸ್ಕಾರ ತಿಕ್ಕೊಂದಿಜ್ಜಿ. ಆ ಪ್ರೀತಿ ಸಂಸ್ಕಾರ ಮಮತೆನು ಕೊರ್ಪುನಚ್ಚಿನ ಕೆಲಸ ನಮ್ಮ ಮಲ್ಪಡು. ಇಜಿಂದಾಂಡ ಎಂಗುಲು ಮುರಣೆಂಜಿ ಬೆಳಗಾವಿಡ್ದೊಂಜಿ ಪೊಣ್ಣನ್ಲೆ ತೊಂಬತ್ತ ಬೆಳಗಾವಿಡ್ ಅಲ್ಪದ ಏರ್ನುಟ್ಟು ಕೊಂಜಿ ಪೋತು. ಇನಿ ಚಂಡಿಕಾ ಹೋಮ, ಇನಿ ಮಾತೃಶಕ್ತಿ, ಇನಿ ಮಲ್ಲ ಮಟ್ಟಡು ಲೇರ ಅಂಚಾತುಂದೇನು ಪನೊಂದುಲ್ಲೆ. ಬೆಳಗಾವಿಡಬೋದು ಇಪ್ಪತ್ತೊಂಜಿ ಇರುವತ್ತೊಂಜಿ ವರ್ಷ ಆ ಪೊಣ್ಣನೆ ಓಲಾ ಬೊಂಬ ಹಿಡಿತಿನಂಚಿನ ಆಸ್ತಿನ ಮಾರ್ದು ಊರುಡು ಬದ್ದದ ಕುಲ್ಲುದ ಆ ಪೊಣ್ಣಗೆ ಬೋಡು ಬೋಡೈನ ಶಿಕ್ಷಣನು ಕೊರಿನಂಚಿನ ಅಮ್ಮೆರೆ ಅವಳು ಪತ್ತೆರ್ನ ಎದುರುಡು ಬೋದು ಆ ಪೊಣ್ಣನ ಕಾರಗ ಬೂರಿ ಇರಂದಂಡಲ ಅಲ್ಲಿ ಇಲ್ಲಾಗ ಬರ್ರ ತಯಾರಿದ್ದಲು. ಏರಾವರಿ ನಾಲ್ ಎರ್ಮೆ ಕಟ್ಟದು ಬೊರಿಯು ನಂಚಿನವರಿ ಬ್ಯಾರಿ ನೊಟ್ಟುಗು ಆಯ ನೊಟ್ಟು ಬೋತೀನಿ. ಅಮ್ಮೇರ್ನ ಅಮ್ಮೇರ್ ಬಡ್ಚಿಂಗ್ ಅಪ್ಪೆ ಬಡ್ಚಿ ಇಲ್ಲಿ ಬಡ್ಚಿ ಐಕವನ್ನಿ ಎಲ್ಲೆಡೆ ಜೋಕುಲೆಗೆ ಸಂಸ್ಕಾರನು ಕೊರ್ಲೆ, ಎಲ್ಲಿ ಇಪ್ಪನಗನೆ ಆಗಲೆಗೆ ಕಾರು ಬತ್ತುನ ಕಲ್ಪಲೆ ಈಜಿಂದಾಂಡ ಓಲಂಡ ಪೊಲೀಸ್ ಸ್ಟೇಷನ್ ಬೋದು ನಿಗುಲು ನಿಗುಲ್ನ ಜೋಕುಲ್ನ ಕಾರು ಬತ್ತುನ ಅಂಚಿನ ಸ್ಥಿತಿ ನಿರ್ಮಾಣ ವಂಚಾದ ಸುರೂಕು ಜೋಕುಲೆಗೆ ಹಿಂದೂ ಸಂಸ್ಕಾರನು ಕೊರ್ಪುನಂಚಿನ ಪ್ರಯತ್ನ ನಮ್ಮ ಅಪ್ಪೇಳು ಮಲ್ಪಲೆ. ಬೇತ ಸಮಾಜದಾಗಲೇ ಮತ್ತೆ ನಮ್ಮ ತೂವೊಂದುಲ್ಲ. ಅಗಲ ಇಡೀ ಮೈಕ್ ಕುಂಟು, ಇಡೀ ಮೈಕ್ ಕಪ್ಪುಗುಂಟು ಆಂಡ ಕಣ್ಣು ಮಾತ್ರ ವಾಪನ ಪುಡಗಲ್ಲ, ಕಣ್ಣು ಸರಿ ವಾಪನ ಉಂಡಗಲ್ಲ. ಸಮಾಜ ಇಡೀ ನಾವು ಸರಿ ತೂವೊಂದುಲ್ಲ ರಗುಲು. ನಮನ ಸಮಾಜದ ಪೊಣ್ಣು ಪರಿಸ್ಥಿತಿ ಬಯ್ಯಾಗ ಮಣಿಪಾಲಗ ಪೋಲೆ ಒಂಜಿ ಪತ್ತೊಂಜಿ ಗಂಟೆ ಇಡೀ ಮೈಟು ಕುಂಡಿಜ್ಜಿ ಕುಂಟಿಜ್ಜಿ ಇಡೀ ಮೈಟು ಕುಂಟಿಜ್ಜಿ ಆಂಡ ಕಣ್ಣುಗೆ ಪಟ್ಟಿ ಜಗತ್ತು ಈನಾವಣ ಗೊತ್ತು ಜಗ್ಲೆ ಪಿದಾಯ್ದ ಜಗತ್ತೇ ಗೊತ್ತುಜ್ಜಿ. ಮುರಣಂಜಿ ಪಿ ಜಿ ನಡಪವನಂಚಿಂದವರಿ ಪನೊಂದುಲ್ಲೇರು ಎನ್ನ ಪಿ ಜಿ ನಲ್ಪತ್ತ ಮೂಜಿ ಜನ ಉಲ್ಲೇರು, ನಲ್ಪತ್ತ ಮೂಜಿ ಜನಟೆ ನಲ್ಪ ಜನ ಹಿಂದುಲು, ರಡ್ಡು ಜನ ಕ್ರಿಶ್ಚಿಯನ್ ಪೊಣ್ಣುಲು, ಒಂಜಿ ಮುಸ್ಲಿಂ. ಆ ಮುಸ್ಲಿಂ ಪೊಣ್ಣು ದಿನಕಾಲನ ನಮಾಜಿ ನೊಂಡು ಕರೆಕ್ಟ್ ಮಲ್ಪೋಲು, ರಡ್ಡು ಕ್ರಿಶ್ಚಿಯನ್ ಪೊಣ್ಣುಲು ಕರೆಕ್ಟ್ ಆಗಲ್ಲ ಪ್ರೇಯರ್ಗೆ ಹೋಪೇರು ಚರ್ಚ್ಗೆ. ಆಂಡ ನಲ್ಪ ಪೊಣ್ಣುಡು ಒಂಜೇ ಒಂಜಿ ಪೊಣ್ಣು ಲೆಗಲ ದೇವಸ್ಥಾನಕ್ಕೂ ಪೋದು ಗೊತ್ತುಜ್ಜಿ, ಮಾಲ್ಗೆ ಪೋಪೇರು, ಸಿನಿಮಾ ಹೊಸತ್ತು ವೈದನು ಗೊತ್ತುಂಡು, ಐಫೋನ್ ದಗಲ್ನ ಹೊಸ ಮೊಬೈಲ್ ಒಂದು ಗೊತ್ತುಂಡು.
ಹೊಸ ಹೊಸ ಹೊಸತ್ತು ಟ್ರೆಂಡು ಬೈದನು ಗೊತ್ತುಂಡಾಗಲೇ ಓ ಟಿ ಟಿ ದಾದ ಬೈದನು ಪ್ರತಿಯೊಂಜಲ ಗೊತ್ತು. ನನ್ನ ದೇವಸ್ಥಾನ ಗೊತ್ತುಜ್ಜಿ, ಧರ್ಮ ಧರ್ಮ ದೈವಲು ಗೊತ್ತುಜ್ಜಿ, ನಮ್ಮನ ಕುಟುಂಬದ ಪರಂಪರೆ ದಾದಂದು ಗೊತ್ತುಜ್ಜಿ, ಭಾರತೀಯ ಸಂಸ್ಕೃತಿ ದಾದಂದು ಗೊತ್ತುಜ್ಜಿ. ಎಕಡೆ ಹಾರಿಕಾ ಮಂಜುನಾಥ್ ಪಂಡಲು ಬಾರಿ ಪೊರ್ಲುಡು ಬಂಡಲಾಲ್. ಅಟಲ್ ಬಿಹಾರಿ ವಾಜಪೇಯಿ ಒಂಜಿ ಕವನನು ವಾಚನ ಮಲ್ತೊಂದು ಬಂಡಲಾಲ್. ಆ ಕವನದ ದುಂಬುದ ಸಾಲಡ್ ಬರ್ಪುಂಡು, कोई पूछो अकबर की बेटों से क्या उदय उन्हें याद है मीना बाजार, क्या उन्हें याद है चित्तौड़गढ़ में जलने वाला वो आग प्रखर, जहां हाय सहस्र माताएं तिल तिल जलकर हुए अमर। उस आग को मैं रग रग में समाया हूं, कभी विस्फोट बन के फूट पड़े तो क्या विस्मय, हिंदू तन मन हिंदू जीवन रग रग ಮೇರಾ ಹಿಂದೂ ಪರಿಚಯ ಬಂಡಿರೆ. ಪಣದಾಂಡ ಆ ಚಿತ್ತೋಡಗಡಟ್ಟು ಯಾಪ ಕಿಲ್ಜಿನ ಸೇನೆ ದಾಳಿ ಮಲ್ತನ ಆ ಸಂದರ್ಭಡು ಎಂಕುಲು ತೂಕು ಊರ್ದು ಸೈಪ ಆಂಡ ಪರಧರ್ಮದಗಲ್ನ ಕೈಕ್ ಪೋಪುಜಾ ಬಂದು ಮುಪ್ಪತ್ತ ಮೂಜಿ ಸಾವಿರ ಪೊಣ್ಣು ಪುಣ್ಯೋನಗಲು ತೂಕು ಬೂರ್ದಗಲ್ನ ಆತ್ಮಾಹುತಿನ ಮಲ್ತೊಂದನ ಕತೆ ಭಾರತದ ಚರಿತ್ರೆ ಉಂಟು. ಇನಿ ಮಾಸ್ತಿ ಕಟ್ಟೆ ಮಾಸ್ತಿ ಬೈಲು ಇಂಚಿನ ಮಾತ ಪುದರ್ಲೆನ್ ತೂಪನಮ ಆಂಡ ಕಣನೆ ಸೈತಿನದಾಗ ಕಣನೊಟ್ಟಿಗೆ ಚಿತೆಯರ್ನಂಚಿತ ಪರಿಸ್ಥಿತಿ ನಮ್ಮನ ಸಮಾಜಕ್ಕೆ ದಾಯಬತ್ತನಿಗೆ ಎಣದಾಂಡ ಆ ಒಂಜಿ ಸಾವಿರದ ಮುನ್ನೂರು ವರ್ಷದ ನಮ್ಮನ ಹೋರಾಟ. ಆ ಹೋರಾಟದ ಕಾರಣ ನಮನ ಮಾನ ಒರಿಪರೆ ಬೋಡಾದ ಪ್ರಾಣನು ತೂಕುಬಾರ್ದನಂಚಿನ ಪರಂಪರೆ ಹಿಂದೂ ಸಮಾಜದ. ಅಂಚಾದೆ ಆ ಕತೆಗಳನ್ನು ನಮ್ಮನ ಜೋಕರಿಗೆ ತೆರಿಪೋನಂಚಿನ ಕೆಲಸ ಮಲ್ಪುಗ. ಬಾಂಗ್ಲಾದೇಶದ ಪರಿಸ್ಥಿತಿಯ ಬಗ್ಗೆ ಬಾರಿ ಮಾತ ಚರ್ಚೆಗಳು ನಡತ್ತ. ನಮನ ದೇಶದೊಂಜಿ ಮಾಮಲ್ಲ ಪುರುಷೆ ಆರು ನೋಟುಡು ಮಾತಾರನ ಪೊಟೊಂಡು ಅರ್ನ ಪುದಾರ್ ಗಾಂಧಿ ಗಾಂಧಿ ಎಂ ಕೆ ಗಾಂಧಿ ಆರಂಜಿ ಬಾರಿ ಮಲ್ಲ ಮಿಸ್ಟೇಕ್ ಮಲ್ತೇರಿ ಈ ದೇಶೋಡು ಬಾರಿ ಮಲ್ಲ ತಪ್ಪಾರ್ನ. ದಾದ ಕೇಣದಂಡ ಈ ದೇಶನು ಪಾಲ ಮಲ್ದಿನ ಹೋಯ್ತ ಆಧಾರಡು ಕೇಣದಂಡ ಧರ್ಮದ ಆಧಾರಡು ಹಿಂದೂಲಿಗೆ ಹಿಂದೂಸ್ತಾನ, ಮುಸಲ್ಮಾನರಿಗೆ ಪಾಕಿಸ್ತಾನ. ಆಂಡ ಇನಿಕ್ಲ ಈ ದೇಶೋಡು ನಮಕ್ ಹಿಂದೂಲಿಗೆ ಹಿಂದೂಸ್ತಾನ ಅಂದ್ರೆ ಹಿಂದೂ ಒಂದು ಗಟ್ಟಿ ಬಂಡ್ರೆ ನಮ್ಮ ಪೋಡಿ ಅಂಚಿನ ಪರಿಸ್ಥಿತಿ ನಮ್ಮ ಉಂಡು. ಒರಿ ಏರವರಿ ಸನ್ಯಾಸಿ ಇಂಚ ತಾದಿರು ಪೋನಾಗ ಒಂಜಿ ತಬುರು ಆರ್ನ ಗಡ್ಡೋಗ ಬತ್ತ ಬೂರ್ನಿಗೆ ತಬುರು ತಬುರು ಬತ್ತ ಗಡ್ಡೋಗ ಬರಿಗುಡ್ಲೆ ಆರು ಅಂತ ಗಾಂಧಿ ಗಾಂಧಿವಾದಿ ಯಾರು. ಈ ತಬುರುನು ನನ್ನ ಯಾನ ಕೈಟ್ ಬತ್ತಿ ಅಂದಂಡ ಐತ ಕೈಕಾರ ಬೊಲ್ಯು ಅವೇನ್ ನನ್ನ ಕೋಲುಡು ಮುಟ್ಟುಂಡು ಅಂಡೈಕೆ ಪೆಟ್ಟಾಪುಂಡು. ಅಂಚಾದ ಈ ತಬುರ್ನು ಮೆಲ್ಲ ಕೊನದಾಯ್ತ ಗೂಡುಗು ಬುಡಕ ಅಂದ ಬದಂಬೋಯರಿಗೆ ಒಂಜೆಲ್ಲ ಕುಕ್ಕುದ ಮರಟ ಪೆಜತ ಮರಟ ಆಯ್ತ ಗೂಡುತ್ತುನು ಅವು ಗೂಡು ಕೊನದು ಮೆಲ್ಲ ಗಡ್ಡೊಡುತ್ತಿನ ತಬುರ್ನು ಐಕ್ ಬುಡ್ನಾಗ ದಾಲೊಂಜಿ ಪತ್ತು ಮುಪ್ಪ ತಬುರ್ಲು ಆರ್ನ ಇಡೀ ಮೋನೆಗೆ ಬುರಿಯಗೆ ಪಣನಾಂಡ ಇಂಚಿತ್ತನ ಪರಿಸ್ಥಿತಿ ಭಾರತೊಡ್ಲುಂಡು ಒಂದು ದಾಯ್ಕೆಂಡ ನಮ್ಮ ಏರೇನಾ ಎಡ್ಡೆ ಮಲ್ಪರೆ ಬೋದು ಇನಿ ನಮನ ದೇಶ ಅಪಾಯಗು ಬುರ್ನು ಎಕಡಾರ್ ಪಂಡೇರಿ ವರ್ಂಬ ರಾಜ್ಯಲೊಂದು ಪಂಡೇರಿ. ಇಡೀ ಭಾರತದ ಏಳ್ನೂರು ಜಿಲ್ಲೆಲೆಡೆ ನೂತ್ತ ಪತ್ತು ಜಿಲ್ಲೆಲೆಡೆ ಹಿಂದೂ ಮೈನಾರಿಟಿ, ಹಿಂದೂ ಸಮಾಜ ಇಜ್ಜಿ, ಹಿಂದೂ ಸಮಾಜದ ಅಸ್ತಿತ್ವನೇ ನಾಶ ಆತು.
ಅವಲ ಹೋಲಿಕೆ ಅಣ್ಣ ಮಾತ ಬಾರ್ಡರ್ ಜಿಲ್ಲೆಯಲ್ಲಿ ಉತ್ತರ ಪ್ರದೇಶದಾದನ ಒಂಜಿ ಆ ದೇವರದ ಒಂಜಿ ಯೋಗಿ ಆದಿತ್ಯನಾಥ್ ಒಂಜಿ ಒಂಜಿ ಗಟ್ಟಿ ಮುಟ್ಟದ ಒಂಜಿ ಜನ ಬತ್ತನೆ ಆಯ್ತ ಕಾರಣ ಆ ರಾಜ್ಯ ಒರಿದು ನಿಜಿಂದ ಒಂಜಿ ಪತ್ತಿರುವ ವರ್ಷ ಆ ರಾಜ್ಯನು ಕಂಪ್ಲೀಟ್ ಆದ ನಮ್ಮ ಭಾರತದ ಆ ಬುಡುಪುನಂಚಿನ ಒಂಜಿ ಪರಿಸ್ಥಿತಿ ಇತ್ತು. ಇನ್ನು ಏರ ಕರೆಂಟ್ ಕಲ್ವನಗಲ್ಲ ಇಲ್ಲಾಗ ಪೊಗ್ಗುಂಡು ಅಂಡ ಅಲ್ಪ ಒಂಜಿ ದೇವಸ್ಥಾನ ಪಿದಾಯ ಬರೊಂದುಂಡು. ಇನ್ನು ಯಾವ ಪರಿಸ್ಥಿತಿ ಉತ್ತರ ಪ್ರದೇಶಡು. ಇನ್ನು ಕರ್ನಾಟಕದ ಅನೇಕ ಪರಿಸ್ಥಿತಿ ನಮಗೆ ಬೇಜಾರಾಪುಂಡು. ಇನ್ನು ಡಿ ಜೆ ಹಳ್ಳಿದ ಘಟನೆ ಕೆ ಜೆ ಹಳ್ಳಿದ ಘಟನೆ ಮುರಣಿ ಉದೇ ನಮನ ಮಿತ್ತು ಶಿವಮೊಗ್ಗಡು ರಾಗಿ ಗುಡ್ಡ, ಆ ರಾಗಿ ಗುಡ್ಡಡು ಮೆರವಣಿಗೆ ಪೋಪನಗಲು ಹಿಂದುಲ್ನ ಇಲ್ಲಗ ಮತ ಕಲ್ಲದಕ್ಕೇರಿ ಹಿಂದುಲೆಗೆ ಮತ ನೋಪುನಂಚಿಂದ ಕೆಲಸವನ್ನು ಮಲ್ತೇರಿ. ಹಿಂದೂಸ್ತಾನದ ಉಲಾಡಿ ಹಿಂದುಲೆಗೆ ಇನಿ ಬದುಕೊಡುಂದಾಂಡ ಕಷ್ಟಾಪುನಂಚಿಂದ ಪರಿಸ್ಥಿತಿ ಉಂಡು. ಇಂಚಿತ್ತಿನ ವಾತಾವರಣ ನಮ್ಮ ದೇಶಡು ಪುನಗ ಇನಿ ಇಡೀ ರಾಜ್ಯಡು ಒಂಜಿ ಹಿಂದುತ್ವದ ಶಕ್ತಿ ಜಾಗರಣ ಒಂದುಂಡು. ಕೋಡೆಗೆಂಡ ತಲಪಾಡಿಡು ನನ್ನ ಶತಚಂಡಿಕಾ ಹೋಮ ಅವರುಂಡು, ಉಡುಪಿದ ಬೈಲೂರು ಶತಚಂಡಿಕಾ ಹೋಮ, ಕಾರ್ಲದ ಬಾಲಾಜಿ ಶಿಬಿರಡು ಶತಚಂಡಿಕಾ ಹೋಮ, ನಾರಾವಿಡಿ ಚಂಡಿಕಾ ಹೋಮ, ಮಾತಾ ಕಡೆಟ್ಲ ಒಂಜಿ ಚಂಡಿ ಆ ಮಾ ಮಹಾಮಾತೆನ ಜಾಗೃತ ಮಲ್ಪುನಂಚಿತ ಕೆಲಸ ನಮ್ಮನ ಸಮಾಜ ಮಲ್ತೊಂದುಂಡು. ಈ ಚಂಡಿಕಾ ಹೋಮದ ಪರಿಣಾಮ ಆದಾಂಡಲ ಒಂಜಿ ಚಂಡಿ ಕೋರಿದಲ ಕಪ್ಪುನಂಚಿತ್ನ ಈ ಹಿಂದೂ ಸಮಾಜ ಒಂಜಿ ಲಕದುಂತಾಡು, ಈ ಸಮಾಜ ಒಂಜಿ ಕ್ಷಾತ್ರಪೂರ್ಣವಾದ ಲಕದುಂತದು ತನ್ನ ಹಕ್ಕದಾದ ಅಂದ ಒಂಜಿ ಕೇರ್ನಂಚಿತ್ನ ದಿನ ನಿರ್ಮಾಣ ಒಡಪನ್ಪುನಂಚಿತ್ತ ಪಾತೆರನು ಪನೊಂದು ನನ್ನ ನಡಪುನಂಚಿತ್ನ ಕಾರ್ಯಕ್ರಮಗಳು ಮಾತಲ್ಲ. ಯಾಕಂದ್ರೆ ರಾಜಕೀಯದ ಬಗ್ಗೆ ಮಾತ ಬಾರಿ ಪಾತೇರಿಯರು ಯಾನು ಬನ್ಪುನೀತೆ ನಮ್ಮ ಹಿಂದೂ ಸಮಾಜ ಯಾಪ ಮುಟ್ಟ ಗಟ್ಟಿಯಾದ ಯಾನೋರಿ ಹಿಂದೂ ಬನ್ಪುನ ಪಾತೇರು ಜನ ಅದ ಮುಟ್ಟ ಒವೇ ರೀತಿಯ ರಾಜಕೀಯ ವ್ಯವಸ್ಥೆ ಹಿಡಿದಲ ನಮಗ್ ನ್ಯಾಯ ತಿಕ್ಕರ ಸಾಧ್ಯ ಇಜ್ಜಿ. ಅಂಚಾದನಿಗಳಿಗೆ ಏರಾಂಡಲ ವರಿಯಾಗ ಬಿ ಪಿ ಕಮ್ಮಿ ಉಂಡು, ಬಿ ಪಿ ಆಗ ಬಿ ಪಿದ ಲೋ ಬಿ ಪಿದ ಸಮಸ್ಯೆ ಉಂಡು ದಾಂಡಾಯೆ ತರೆದಿರ್ಕೊಂಡು ದಾಂಡಾಯೆ ಬಿ ಪಿ ಚೆಕಪ್ ಮಲ್ಪೊಡು. ಹಾಗೆ ಎರೆಗಾಂಡ ಕಣ್ಣದ ದೃಷ್ಟಿ ಕಮ್ಮಿ ಆತನ ದಾಂಡ ಆಗ ಶುಗರ್ ಚೆಕಪ್ ಮಲ್ಪೊಡು. ಆಂಡ ಏರಾಂಡಲ ಹಿಂದೂ ಆದ ಪುಟುದು ಯಾನು ಹಿಂದೂ ಧರ್ಮದ ಪರವಾದ ಉಂತುಜಿಂದು ವರಿ ಪನ್ಪೆಂದಾಂಡ ಆಯನ ಅಮ್ಮೇರಿ ಏರಿಂದ ಚೆಕ್ ಮಲ್ಪೊಡು. ಐಗ ಮರ್ದಿಗೆ ಒಬ್ಬನಾಗತ್ತೆ ಐಗ ಡಿ ಎನ್ ಎ ಚೆಕ್ ಮಲ್ಪಡ. ಅಂಚಿತನ ರಾಜಕಾರಣಿ ಮಾತ ದೂರದಿಲೆ ಏರು ಹಿಂದುತ್ವದ ಪರವಾದ ಗಟ್ಟಿ ಉಂತು ನಂಚಿನ ಕೆಲಸನ ಮಲ್ಪೇರ, ಏರು ಹಿಂದುತ್ವದ ಪರವಾದ ಬಲವಾದ ಬಾತಿರ ಆಗಲೇನ ನಮ್ಮ ಆಯ್ಕೆ ಮಲ್ಪುಗ ಅವು ತತ್ತನಂದಾಂಡ ಹಿಂದೂ ಸಮಾಜಗೂ ಭವಿಷ್ಯ ಇಜ್ಜಿದ. ಯಾಕೆ ಹೇಳಿದ್ರೆ ಬಾಂಗ್ಲಾದೇಶಡ ನಂಚಿನ ಸ್ಥಿತಿ ಭಾರತೊಡ್ಲ ಪುನಚಿಂತ ದಿನದೂರ ಹೆಜ್ಜೆ ಪನ್ಪುನಚಿಂತ ಪಾತ್ರ ಪನೊಂದು ಇನಿ ಬಾರಿ ಪೊರ್ಲುದ ಸಭೆ ಬಾರಿ ಮಲ್ಲ ಮಟ್ಟಡಿ ನಮ್ಮ ಸೂರ್ಯನಾರಾಯಣ ದೇವರನ್ನ ಬಾಕ್ಯಾರಡಿ ಸಮಾಜ ಬದು ಸೇರ್ದನು. ಆನಿ ಛತ್ರಪತಿ ಶಿವಾಜಿ ಮಹಾರಾಜರಿಗಳ ಆರ್ನ ಬಲಕೈ ಬಂಟೆರಾದ ಉಂತುದಿನಿ ಏರಿಕೆ ಆ ಗುಡ್ಡಗಾಡು ಪ್ರದೇಶದ ಮಾವಳ ಪೋರೆರು ಆ ಗ್ರಾಮೀಣ ಭಾಗದ ಜನಕರು ಯಾಕೆ ನಿಸ್ವಾರ್ಥವಾದ ರಾಷ್ಟ್ರದ ಪರವಾದ ಧರ್ಮದ ಪರವಾದ ಕೆಲಸ ಮಲ್ಪನಗುಲು ಮಾತ್ರ ಅಗಲಿಗೆ ಸ್ವಾರ್ಥ ಇಜ್ಜಿ.
ಇನಿ ಅಂಚಾದ ಅಂಚಿನ ನಿಸ್ವಾರ್ಥವಾಯಿನಂಚಿನ ಈ ಸಮಾಜ ಧರ್ಮದ ಪರವಾದ ದೇಶದ ಪರವಾದ ಗಟ್ಟಿಯಾದಂತಗ ಅವು ಲಗದಂತು ನಂಚಿನ ಒಂಜಿ ಭಾರತ ಮಾತಿನ ಪ್ರತೀಕವಾದ ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ ಮೂಡುತ್ತಿದೆ ನವಭಾರತದೆಲ್ಲೆಡೆ ನವ ಚೈತನ್ಯದ ಸಂಚಾರ ಪನ್ಲಕ ಇಡೀ ಭಾರತ ಒಂಜಿ ಲಗದುಂತಾಡು. ಆ ಭಾರತ ಲಗದುಂತು ಅಂಡ ಆ ಅಪ್ಪೆ ಭಾರತ ಮಾತೆ ವಿಶ್ವಗುರು ಪದವಿನ ಪಡೆಯಲು, ಆ ಅಪ್ಪೆ ಸಹಸ್ರ ಚಂಡಿನ ರೂಪನು ಧಾರಣ ಮಲ್ತದ್ದು ಧರ್ಮದ್ರೋಹಿನ ರುಂಡನು ಚೆಂಡಾಡುವಲು, ಆ ಅಪ್ಪೆ ಶಾರದಾ ಮಾತೆ ಆದ ನಮಗ ದೇಶದ ಬೈದಿನಂಚಿತ್ನ ಮಾತ ಅಂಧಕಾರದ ಮಬ್ಬುನು ದೂರ ಮಲ್ಪೋಲು, ಆ ಅಪ್ಪೆ ಮಹಾಲಕ್ಷ್ಮಿ ಆದ ನಮ್ಮನ ದುಃಖ ದಾರಿದ್ರ್ಯ ಬಡತನನ್ನು ದೂರ ಮಲ್ಪೋಲು ಪನ್ಪುನ ಪಾತ್ರನು ಪನೊಂದು ಈತ ಬೊರ್ತಿಯನ್ನ ಪಾತ್ರನು ಕೇನ್ನೇಕ್ ನಿಗಲಿಗೆ ಮಾತೆರೆಗ್ಲ ಸೊಲ್ಮೆನ ಸಂದ ಒಂದನ್ನ ಪಾತ್ರನು ಮುಗಿತೊಂದುಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ಹರ ಹರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.